ಹರನೆ ನಿನ್ನ ನಾಮ ಸ್ಮರಣೆ ಭಕುತಿಯಿಂದ ಮಾಡುವೆನು, ದುರಿತಗಳನ್ನು ನಾಶ ಮಾಡು ಫಾಲಲೋಚನ ಫಾಲಲೋಚನ. ಶರಣು ಹೊಕ್ಕೆ ದೇವ ನಿನ್ನ ಚರಣ ಸೇವೆ ಮಾಡುತ್ತಿರುವೆ, ದೀನಬಂಧು ವಾಮದೇವ ಗೌರಿ ರಂಜನ, ದೀನಬಂಧು ವಾಮದೇವ ಗೌರಿ ರಂಜನ. ಚಂದ್ರಚೂಡ ಸುಂದರೇಶ ವಿಶ್ವನಾಥ ಬೇಡಿಕೊಂಬೆ, ಬಾಳಿನಲ್ಲಿ ಶಾಂತಿ ಸೌಖ್ಯ ನೀಡು ದೇವನೇ ನೀಡು ದೇವನೇ. ಫಣಿಭೂಷಣ ಗಂಗಾಧರ ಮಂಜುನಾಥ ಭೂತನಾಥ, ನಂದಿಯನ್ನು ಏರಿ ಬರುವ ಇಂದುಶೇಖರ, ನಂದಿಯನ್ನು ಏರಿ ಬರುವ ಇಂದುಶೇಖರ. ಕಾಮದಹನ ಕಾಶಿನಾಥ ವಿಶ್ವನಾಥ ವಿರೂಪಾಕ್ಷ, ಎನ್ನ ಹೃದಯದಲ್ಲಿ ನೆಲೆಸು ಗಿರಿಜ ಶಂಕರ ಗಿರಿಜ ಶಂಕರ. ಶೂಲಪಾಣಿ ವ್ಯೋಮಕೇಶ ದಯೆಯ ತೋರು ಭಕ್ತರಲ್ಲಿ, ಕ್ಷುದ್ರ ಶಕ್ತಿಯಿಂದ ಪೊರೆಯೋ ಕಾಲಾಂತಕ, ಕ್ಷುದ್ರ ಶಕ್ತಿಯಿಂದ ಪೊರೆಯೋ ಕಾಲಾಂತಕ. ನೀರು ನಿತ್ಯ ತನ್ನ ಮಟ್ಟ ತಾನೇ ಕಂಡುಕೊಳ್ಳುವಂತೆ ಎನ್ನ ಮನಕ್ಕೆ ಸ್ಥಿರತೆ ಇರಲಿ ಸರ್ವಕಾಲವೂ ಸರ್ವಕಾಲವೂ. ಫಾಲನಯನ ಗೌರಿಕಾಂತ ಕಾಮರಹಿತ ಮಹಾದೇವ, ಮುಕ್ತಿಯನ್ನು ಕರುಣಿಸಯ್ಯ ನಾಗಭೂಷಣ, ಮುಕ್ತಿಯನ್ನು ಕರುಣಿಸಯ್ಯ ನಾಗಭೂಷಣ. ಹರನೆ ನಿನ್ನ ನಾಮ ಸ್ಮರಣೆ ಭಕುತಿಯಿಂದ ಮಾಡುವೆನು, ದುರಿತಗಳನ್ನು ನಾಶ ಮಾಡು ಫಾಲಲೋಚನ ಫಾಲಲೋಚನ. ಶರಣು ಹೊಕ್ಕೆ ದೇವ ನಿನ್ನ ಚರಣ ಸೇವೆ ಮಾಡುತ್ತಿರುವೆ, ದೀನಬಂಧು ವಾಮದೇವ ಗೌರಿ ರಂಜನ, ದೀನಬಂಧು ವಾಮದೇವ ಗೌರಿ ರಂಜನ, ದೀನಬಂಧು ವಾಮದೇವ ಗೌರಿ ರಂಜನ.